Kunigal ತಾಲೂಕಿನ ತುಮಕೂರು ಜಿಲ್ಲೆಯಿಂದ ಕಿತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರಿಸಲು ನಡೆಯುತ್ತಿರುವ ಪ್ರಯತ್ನದ ವಿರುದ್ಧ Kunigal ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ತಾಲೂಕಿನ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಸೇರಿದಂತೆ Kunigal ತಾಲೂಕಿನ ಎಲ್ಲ ಬುದ್ಧಿಜೀವಿಗಳು ಒಂದೆಡೆ ಸೇರಿ ಪೂರ್ವಭಾವಿ ಸಭೆ ನಡೆಸಿ ನಿರ್ಣಯಿಸಿ ತುಮಕೂರು ಜಿಲ್ಲೆಯಲ್ಲೇ ಉಳಿಸಲು ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಸಭೆಯಲ್ಲಿ ಅರೇಶಂಕರ ಮಠದ ಸಿದ್ದರಾಮ ಚೈತನ್ಯ ಸ್ವಾಮೀಜಿಗಳು, ಜೆಡಿಎಸ್ ಅಧ್ಯಕ್ಷರಾದ ಜಗದೀಶ್ ನಾಗರಾಜಯ್ಯ ಅವರು, ಬಿಜೆಪಿ ಮುಖಂಡರಾದ ಡಿ ಕೃಷ್ಣಕುಮಾರ್ ಅವರು ಸೇರಿದಂತೆ ಸಭೆಯಲ್ಲಿ ಎಲ್ಲ ಮುಖಂಡರು ಕುಣಿಗಲನ್ನ ಬೆಂಗಳೂರು ದಕ್ಷಿಣಕ್ಕೆ ಸೇರಿಸುವ ಸರ್ಕಾರದ ನಡೆಯ ಬಗ್ಗೆ ಗಂಭೀರವಾಗಿ ಚರ್ಚಿಸಿದರು.
ತುಮಕೂರು ಜಿಲ್ಲೆಯಿಂದ ಬೆಂಗಳೂರು ದಕ್ಷಿಣ ಅಂದರೆ ರಾಮನಗರಕ್ಕೆ ಸೇರಿಸುವಂಥ ತೆರೆಮರೆಯ ಪ್ರಯತ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಹೋರಾಟ ಸಮಿತಿಗೆ ಆಗಮಿಸಿರುವಂತಹ ಎಲ್ಲ ರಾಜಕೀಯ ಮುಖಂಡರೇ ಹಾಗೂ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೇ ಹಾಗೂ ಪ್ರಗತಿಪರ ಚಿಂತಕರೇ, ಪತ್ರಕರ್ತರೇ, ಈ ಒಂದು ವಿಚಾರ ನಾನು ನಿಷ್ಠುರವಾಗಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಬೇರೆ ಜನಗಳು ಅಪಾರ್ಥ ಮಾಡ್ಕೊಂಡ್ರು ಪರವಾಗಿಲ್ಲ. ಯಾಕೆ ಅಂತ ಅಂದ್ರೆ ಅನಿವಾಸಿ ತಾಲೂಕಿನ ಜನಗಳು ಈ ಒಂದು ಪ- ಇದನ್ನ ಸರ್ಕಾರಕ್ಕೆ ಮನವಿ ಕೊಟ್ಟರಲ್ಲ, ನಾವು ಅವರೆಲ್ಲ ಅವ್ರಿಗೆ ನಾವೇನ ಜಿ ಪಿ ಎ ಕೊಟ್ಟಿದ್ವಾ? ಈ ವಿಚಾರನ ನಮ್ಮ ನಮ್ಮ ತಾಲೂಕನ್ನ ಇಲ್ಲಿಂದ ತುಮಕೂರಿಂದ ತೆಗೆದು ರಾಮನಗರಕ್ಕೆ ಸೇರಿಸಿ ಇಲ್ಲ ದಕ್ಷಿಣಕ್ಕೆ ಸೇರಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ವಾ? ಯಾಕೆ ಈ ಥರ ಮಾಡಿದ್ರು? ನನ್ನ ನೇರವಾದ ಇದು ಆ, ಆರೋಪ ಮಾಡೋದು ಯಾರಪ್ಪ ಅಂತಂದ್ರೆ ನಮ್ಮ ಶಾಸಕರು ಅವರೇ ಹಿಂಬಾಗಿಲಿಂದ ಈ ರೀತಿ ಮಾಡಿಸ್ತಾ ಇದ್ದಾರೆ. ನಮ್ಮ ಜಗನ್ನ ಹೇಳ್ದಂಗೆ, ಆಮೇಲೆ ನಮ್ಮ ಆನಂದಣ್ಣ ಹೇಳ್ದಂಗೆ ಅವರ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ. ಇಲ್ಲಿ ಮುಖ್ಯವಾಗಿ ಬರುವಂಥದ್ದು ಏನಪ್ಪಾ ಅಂತಂದ್ರೆ, ಅತಿ ಹೆಚ್ಚು ಸಮಸ್ಯೆ ಆಗೋದು ಯಾರಿಗಪ್ಪ ಅಂತಂದ್ರೆ ಸಾಮಾನ್ಯ ಜನಗಳಿಗೆ. ಸಾಮಾನ್ಯ ಜನಗಳಿಗೆ ಅಂತಂದ್ರೆ ಈ ತಹಸೀಲ್ದಾರಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಸಣ್ಣದ ಯಾವ್ದೋ ಒಂದು ಪಾಣಿನೋ ಇಲ್ಲ ಅಂತಂದ್ರೆ ಎಂ ಆರ್ ಒಂದು ಸಣ್ಣ ತಿದ್ದುಪಡಿ ಇರ್ತೈತೆ, ಅದನ್ನ ಇವ್ರು ಮಾಡಲ್ಲ. ಯಾಕೆ ಮಾಡಲ್ಲ ಅಂತಂದ್ರೆ ಎಲ್ರಿಗೂ ಗೊತ್ತಿರುತ್ತೆ, ವ್ಯವಸ್ಥಿತವಾದಂತ ಒಂದು ಲೆಕ್ಕಾಚಾರ ಇರ್ತದೆ. ನನ್ನ ಕಡೆ ಬಂತು ಅಂದ್ರೆ ನನ್ಗೆ ಇಷ್ಟು ಬರ್ಬೇಕಾಗುತ್ತೆ, ಅದು ನನ್ ನಾನ್ ಪಡ್ಕೋತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಈ ಹಂತದಲ್ಲಿ ನಾವು ತುಮಕೂರ್ಗೆ ಹೋಗ್ಬೇಕು ಅಂತಂದ್ರೆ ಸರಿಸುಮಾರು ಅಂದ್ರೆ ಒಂದು ಇಪ್ಪತ್ತೈದು ನಿಮಿಷ ಸಾಕಾಗುತ್ತೆ. ಇಲ್ಲಿಂದ ರಾಮನಗರಕ್ಕೆ ಹೋಗ್ಬೇಕು ಅಂತಂದ್ರೆ ಮಿನಿಮಮ್ ಅಂತಂದ್ರೆ ಆ, ಜಗಣ ಹೇಳ್ದಂಗೆ ಆ ಕಡ್ಕಳ್ಳಿ ಅವ್ರಿಗೆ, ಮತ್ತೆ ಅಲ್ಲಿಂದ ಚೊಕ್ಕಳ್ಳಿ ಅವ್ರಿಗೆ ಎಲ್ಲರಿಗೂ, ಮತ್ತೆ ಈ ಕಡೆ ಈ ಭಾಗದಲ್ಲಿ ಅಮೃತೂರು ಅವ್ರಿಗೆ ಒಂದು ಗಂಟೆಯಿಂದ ಎರಡು ಗಂಟೆ ಬೇಕಾಗುತ್ತೆ. ಆಮೇಲಿಂದ ಬಂತು ಅಂತಂದ್ರೆ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ ಅವ್ರಿಗೆ, ಇವತ್ತು ಹೇಗಾಗಿದೆ ಅಂತ ಅಂದ್ರೆ ತಹಸೀಲ್ದಾರ್ ಆಫೀಸ್ನಲ್ಲಿ ಯಾವ್ದೋ ಒಂದು ಸಣ್ಣದಾದ ತಿದ್ದುಪಡಿ ಆಗ್ಬೇಕು ಅಂತಂದ್ರೆ ಒಂದು ಇಪ್ಪತ್ತೈದು ಸಾವಿರ ಬೇಕಾಗುತ್ತೆ. ಎ ಸಿ ಆಫೀಸಲ್ಲಿ ಏನೋ ಒಂಚೂರು ಸಣ್ಣ ಚೇಂಜಸ್ ಆಗ್ಬೇಕು ಅಂತಂದ್ರೆ ಅವ್ರು ಏನು ಹೊಸ್ತೇನ್ ಮಾಡೋದಿಲ್ಲ, ಸಣ್ಣ ಪುಟ್ಟ ತಿದ್ದುಪಡಿ ಮಾಡ್ಬೇಕು ಅಂತಂದ್ರೆ ಐವತ್ತು ಸಾವಿರ ಬೇಕಾಗುತ್ತೆ. ಇದು ಇಲ್ಲಿ ನಮ್ಮ ತಾಲೂಕಿಗೆ ಮತ್ತೆ ನಮ್ಮ ಜಿಲ್ಲೆಗೆ ಅಷ್ಟೊಂದು ಆ, ದೊಡ್ಡ ಮಟ್ಟಕ್ಕೆ ಏನಿಲ್ಲ ಅಂತ ಅನ್ಕೋತೀನಿ, ಯಾಕೆಂದ್ರೆ ಈ ಕರಪ್ಷನ್. ಆದ್ರೆ ಬೆಂಗಳೂರಂತ ನಗರದಲ್ಲಿ, ಬೆಂಗಳೂರಂತ ಅಂದ್ರೆ ಮಾಗಡಿ ಇದು ರಾಮನಗರಕ್ಕೆ ಬಂತು ಅಂತ ಅಂದ್ರೆ ನಮ್ಮ ಜನಗಳಿಗೆ ಅವ್ರು ಕೇಳೋ ಮಟ್ಟಕ್ಕೆ ದುಡ್ಡು ಕೊಡಕ್ ಆಗಲ್ಲ. ಮೇಲಾಗಿ ನಮ್ಮಲ್ಲಿ ಮಕ್ಳುಗಳೆಲ್ಲ ಏನಾದವು ಅಂತ ಅಂದ್ರೆ ಇಲ್ಲೇ ಕಾಲೇಜಲ್ಲಿ ತುಮಕೂರಲ್ಲಿ ಓದ್ತಾ ಇದ್ದಾರೆ. ಮಗ ಅಲ್ಲಿ ಒಂದು ಅರ್ಜಿ ಕೊಟ್ಟು ಬರಲ್ಲ ಅಂತಂದ್ರೆ ಆರಾಮ್ಸೆ ಅರ್ಜಿ ಕೊಟ್ಟು ಬರ್ತಾರೆ, ಕಾಲೇಜಿಗೆ ಹೋಗ್ತಾರೆ, ಎರಡೂ ಆಗ್ತೈತೆ. ಆಮೇಲೆ ನಾವು ಯಾವುದೋ ಕೆಲಸಕ್ಕೆ ಹೋಗಿರ್ತೀವಿ, ಅದ್ರ ಜೊತೆಗೆ ತಹಸೀಲ್ ಇದು ಎ ಸಿ ಆಫೀಸ್ ಸಿಗುತ್ತೆ, ಡಿ ಸಿ ಆಫೀಸ್ ಸಿಗುತ್ತೆ, ನಮ್ಮ ಆಡಿಟ್ ಹೇಳ್ದಂಗೆ ಆಡಿಟ್ ಇದು ಇನ್ಕಮ್ ಟ್ಯಾಕ್ಸ್ ಆಫೀಸ್ ಸಿಗುತ್ತೆ. ಎಲ್ಲ ಕಚೇರಿಗಳು ನಮಗೆ ಹತ್ರವಾಗಿದ್ದಾವೆ. ಹಾಗಾಗಿ ನಾನೇನಂತ ಹೇಳಕ್ ಬಯಸ್ತೀನಿ ಅಂತಂದ್ರೆ ಈ ಹೋರಾಟವನ್ನ ತೀಕ್ಷ್ಣವಾಗಿ ತಗೊಂಡು ಆದಷ್ಟು ಬೇಗದಲ್ಲೇ ಶೀಘ್ರವಾಗಿಯೇ ದೊಡ್ಡ ಮಟ್ಟಕ್ಕೆ ಸರ್ಕಾರದ ಗಮನಕ್ಕೆ ತರುವಂತಾಗಬೇಕು. ನಮ್ಮ ಸಂಘದ ವತಿಯಿಂದ ನಾನು ಏನೇ ಹೇಳ ಬಯಸ್ತೀನಿ ಅಂತಂದ್ರೆ ಈ ವಿಚಾರವಾಗಿ ನಾವು ಒಂದು ಪಿ ಎಲ್ I ಕೂಡ ಸಲ್ಲಿಸಕ್ಕೆ ನಮ್ಮ ಸಂಘಕ್ಕೆ ಗಮನಕ್ಕೆ ಬರ್ತದೆ ಅಂತ ಹೇಳ್ತೀನಿ. ಇವರು ಯಾವ ಮಟ್ಟಕ್ಕೆ ಇರ್ತಾರೆ ಅಂತ ಅಂದ್ರೆ ನಮಗೆ ಹೋರಾಟ ಮಾಡೋದು ಮಾಡ್ತಾ ಇರಿ, ನಾವು ಮಾಡೋದು ಮಾಡ್ತಾ ಇರ್ತೀವಿ ಲೆಕ್ಕಾಚಾರ ಇದ್ದಾರೆ. ಕೆಲವೇ ಕೆಲವು ಕುಟುಂಬ ರಾಜಕಾರಣಕ್ಕೋಸ್ಕರ ಕುಟುಂಬದವರು ನನಗನ್ಸುತ್ತೆ ಏನಪ್ಪಾ ಅಂತಂದ್ರೆ ಮೋಸ್ಟ್ಲಿ ಇಲ್ಲಿ ಅವ್ರ ಕೈಲಿ ಇಲ್ಲಿನ Tumakuru D C A C control ತಗೊಂಡು ಇಲ್ಲಿ ಒಂದಷ್ಟು ರಿಯಲ್ ಎಸ್ಟೇಟ್ ಮಾಡೋಕೆ ಸಮಸ್ಯೆ ಆಗೈತೆ. ಅಲ್ಲಿನ ಡಿ ಸಿ ಎ ಸಿಗಳನ್ನ ಹಾಕೊಂಡು ಇಲ್ಲೇನೋ ರಿಯಲ್ ಎಸ್ಟೇಟ್ ಮಾಡುವಂತ ಹುನ್ನಾರ ಇಟ್ಕೊಂಡವ್ರು ಗೊತ್ತಿಲ್ಲ. ಆದಷ್ಟು ಶೀಘ್ರದಲ್ಲಿ ಈ ವಿಚಾರವಾಗಿ ಎಲ್ಲರೂ ಕೂಡ ಗಮನಗೊಂಡು ಬೇಗ ದೊಡ್ಡ ಮಟ್ಟದ ಹೋರಾಟ ಆಗಿ ಸರ್ಕಾರದ ಗಮನಕ್ಕೆ ಗಮನ ಸೆಳೆಯಬೇಕು ಅಂತ ಹೇಳಕ್ ಬಯಸ್ತೀನಿ. ಎಲ್ರಿಗೂ ನಮಸ್ಕಾರ.
ಬೆಂಗಳೂರಿಗಿಂತ ಅತಿ ಹೆಚ್ಚು ಶೀಘ್ರವಾಗಿ ಇಡೀ ಏಷ್ಯಾದಲ್ಲೇ ಅತಿ ಹೆಚ್ಚು ಬೆಳವಣಿಗೆ ಒಂದು ಎಲ್ಲ ಸೌಲಭ್ಯ ಸಂಪನ್ಮೂಲ ಈ ತಾಲೂಕಿಗೆ ಬಹಳ ದೈವ ಕೃಪೆ ಇದೆ. ಹಂಗಾಗಿ ಬೆಳೆಯುವಂತ ಎಲ್ಲ ಲಕ್ಷಣ ಇದೆ. ಇಲ್ಲಿ ಅಧಿಕಾರಿಗಳು ಕೇಳಲ್ಲ, ಇಲ್ಲೊಂದಷ್ಟು ದುಡ್ಡು ಮಾಡ್ಬೋದು, ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡ್ಬೋದು, ಎಲ್ಲೆಲ್ಲಿ ಬಹಳ ಅದ್ಭುತವಾದ ಜಾಗಗಳಿವೆ ಅವೆಲ್ಲ ಅವ್ರ ಕಬ್ಜಕ್ಕೆ ತಗೊಳಕ್ಕೆ ಅಧಿಕಾರಿಗಳ ಸಹಕಾರ ಬೇಕು. ಅಧಿಕಾರಿಗಳು ಸಹಕಾರ ಕೊಡಲ್ಲ, ಇನ್ಚಾರ್ಜ್ ಮಿನಿಸ್ಟರ್ ಸಹಕಾರ ಕೊಡಲ್ಲ. ಇಲ್ಲಿ ಗಂಡೆದೆ ಭೂಮಿ, ಇಲ್ಲಿ ಸುರೇಶ್ ಗೌಡ್ರಂತೆಯವರು ಕೃಷ್ಣಪ್ಪನಂತೆಯವರು ವಿರೋಧ ಮಾಡ್ತಾರೆ. ಜಿಲ್ಲೆಗೆ ಸೇರಿಸ್ಕೊಬಿಟ್ರೆ ಅಲ್ಲಿ ನಮ್ದೇ ಎಲ್ಲ ಪಾರುಪತ್ಯ, ನಾವೇ ಎಲ್ಲ ಮಾಡ್ಕೋಬೋದು, ನಮ್ ಇಷ್ಟ ಬಂದಂಗೆ ನಡೀತದೆ ಅನ್ನೋ ಹುನ್ನಾರ. ಜೊತೆಗೆ ದಕ್ಷಿಣದಿಂದ ಈ ಜಿಲ್ಲೆನ ಅವ್ರ ಜಿಲ್ಲೆಗೆ ದಕ್ಷಿಣಕ್ಕೆ ಮಾಡ್ಕೊಂಡ್ರೆ ಏನು ಬಿಜೆಪಿ ಪ್ರಾಬಲ್ಯ ಇದೆ ರೂರಲ್ಗೆ, ಯಾವುದು ಆರ್ ಆರ್ ನಗರ ದಕ್ಷಿಣ ಕ್ಷೇತ್ರ ಇದೆ, ವಿಧಾನಸಭಾ ಕ್ಷೇತ್ರಗಳು, ಅಲ್ಲಿ ಬಿಜೆಪಿ ಪ್ರಾಬಲ್ಯ ಇದೆ. ಮುಂದೆ ಡಿ ನೋಟಿಫಿಕೇಶನ್ಸ್ ಆಗಿ ತಾಲೂಕುಗಳನ್ನ ಆ ವಿಧಾನಸಭಾ ಕ್ಷೇತ್ರಗಳನ್ನ ಕೈ ಬಿಟ್ಟು Kunigal ತಾಲೂಕು ಸೇರಿಸ್ಕೊಂಡ್ರೆ ಇಲ್ಲಿ ನಮ್ಮ ಬೇಳೆ ಬೇಯಿಸ್ಬೋದು. ಡೈರಿ ಮೆಂಬರ್ ಮಾಡಿದೀವಿ, ಈಗ ಪರ್ಮನೆಂಟ್ ಆಗಿ ಡೈರಿ ಮೆಂಬರ್ ಆಗಕ್ಕೆ ಅವ್ರಿಗೆ ಮನಸ್ಸು ಬಹಳ ವಿಷಪೂರಿತವಾಗ್ಬಿಟ್ಟಿದೆ. ಹಾಗಾಗಿ ಎಲ್ಲ ಸೂತ್ರಧಾರದಿಂದ ಈ ಗುಲಾಮಿ ಸಂತತಿಯ ಕೊನೆ ಸಂತತಿ ಕೆಲಸ ಮಾಡ್ತಿದೆ. ಹಂಗಾಗಿ ನಾವೆಲ್ಲರೂ ಮೊದಲು ಮಾಡ್ಬೇಕಾಗಿರೋ ಅತಿ ಮುಖ್ಯ ಕಾರ್ಯ ಈ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಬೇಕು, ಕಂದಾಯ ಸಚಿವರನ್ನ ಭೇಟಿ ಮಾಡಬೇಕು, ಹಾಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಈಗ ಎಲ್ಲಾರು ಏನೇನು ಜನ ಸೇರಿದ್ದೀರಿ ಎಲ್ಲಾರು ಒಂದು ಮೆಮೊರಂಡಮ್ನ ರೆಡಿ ಮಾಡಿ ಸಹಿ ಮಾಡಿ ಅದನ್ನ ಮುಖ್ಯಮಂತ್ರಿಗಳ ಮುಂದೆ ಮಂಡಿಸಿ, ಇನ್ಚಾರ್ಜ್ ಮಿನಿಸ್ಟರ್ ಮುಂದೆ ಮಂಡಿಸಿ, ಹಾಗೂ ಏನು ಉಸ್ತು ಕಂದಾಯ ಸಚಿವರಿದ್ದಾರೆ ಅವ್ರಿಗೆ ಮಂಡಿಸಿ, ಆ ನಂತರ ಪ್ರತಿ ಗ್ರಾಮ ಪಂಚಾಯತಿ ಲೆವೆಲ್ಗೆ ಸಹಿ ಸಂಗ್ರಹ ಮಾಡಿ ಹೋರಾಟದ ಕಿಚ್ಚು ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ಮುಖ್ಯಮಂತ್ರಿಯವ್ರ ಗಮನಕ್ಕೆ ತಿಳಿಸ್ಬೇಕು. ಅಂದ್ರೆ ಮೆಮೊರಂಡಮ್ ಕೊಟ್ಟು ಬಂದ ನೆಕ್ಸ್ಟ್ ಡೇನೆ ಪಂಚಾಯತಿ ಪಂಚಾಯತಿಗೆ ನಟ ಸಾರ್ವಭೌಮರು ಅದು ಯಾವ್ದೋ ವಿರೋಧ ಮಾಡ್ಲಿಲ್ಲ ಏನಿಲ್ಲ, ಸುಮ್ನೆ ಈ ಕಮಿಷನ್ ಅಲ್ಲಿ ಬಂದಿದ್ದ ದುಡ್ಡನ್ನ ತಗೊಂಡೋಗಿ ಜನದ ಮುಂದೆ ಎಲ್ಲ ಡಾಮ್ ಡಾಮ್ ಹಾಕೊಂಡು ಮೀಡಿಯಾದೊಳಗೆ ನಡ್ಕೊಂಡು ಎಲ್ಲ ಮಾಡಿ ಜನಾಭಿಪ್ರಾಯ ಮೂಡಿಸ್ತೀನಿ ಅಂತ ಹೊಂಟ್ರಲ್ಲ, ಅದಲ್ಲ. ಈ ಜನಾಭಿಪ್ರಾಯ ಮೂಡ್ಸಕ್ಕೆ ನಾವೆಲ್ಲ ಒಗ್ಗಟ್ಟಿಂದ ತನು ಮನ ಧನ ಎಲ್ಲ ಸಹಕಾರ ಕೊಡ್ತೀವಿ. ನೀವೆಲ್ಲ ಹೊರಡಿ, ಎಲ್ಲಾ ಪಕ್ಷಗಳು ಎಲ್ಲಾ ಸಂಘ ಸಂಸ್ಥೆಗಳಿಂದ ಹೊರಟ್ರೆ ನಿಜವಾಗ್ಲೂ ಅಲ್ಲೇ ಕೈ ಬಿಡ್ತಾರೆ. ಇಲ್ಲ ಅಂದ್ರೆ ಈ ನವೆಂಬರ್ ಡಿಸೆಂಬರ್ ಅಷ್ಟರಲ್ಲಿ ಅವ್ರು ಕಬ್ಜಾ ಮಾಡ್ಕೊಳ್ಳಿಕ್ಕೆ ಏನೇನ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ಹಾಗಾಗಿ ದಯಮಾಡಿ ಎಲ್ಲ ಮುಖಂಡರುಗಳಿಗೆ ವಿನಂತಿಸೋದಿಷ್ಟೇ, ತಕ್ಷಣ ಇನ್ನೆರಡು ಮೂರು ದಿನಗಳಲ್ಲಿ ಮುಖ್ಯಮಂತ್ರಿಗಳನ್ನ, ಕಂದಾಯ ಸಚಿವರನ್ನ, ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಿ ಬಂದು ನೆಕ್ಸ್ಟ್ ಡೇ ನೀವು ಪಂಚಾಯತಿ ಲೆವೆಲ್ಗೆ ಒಂದು ವ್ಯಾನ್ ಮಾಡಿ ಎಲ್ಲ ಗ್ರಾಮಗಳನ್ನ ಸಹಿಗಳು ಪಡೆದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ ಅಂತ ಬಿಂಬಿಸ್ಲಿಲ್ಲ ಅಂದ್ರೆ, ಹೋರಾಟ ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲ ಇನ್ನೊಬ್ರು ಗುಲಾಮಗಿರಿಗೆ ಗುಲಾಮಗಿರಿ ಕೆಳಗಡೆ ಕೈ ಕೆಳಗಡೆ ಹೋಗಿ ರಾಮನಗರಕ್ಕೆ ಹೋಗಿ ಅಣ್ಣ ಅಪ್ಪ ಅನ್ಕೊಂಡು ಇರುವಂತ ಪರಿಸ್ಥಿತಿನ ಸಹಜವಾಗಿ ತರ್ತಾರೆ. ಹಾಗಾಗಿ ಇಲ್ಲಿ ಎರಡ್ ಸಾವಿರದ ಎಂಟರಲ್ಲೇ ಅವ್ರ ಬಂಡೆನ ಅವ್ರ ಹೆಸರು ಮಾಡಿಸ್ಕೊಂಡು ಬಂದಂತವ್ರು ಅವರ ದೂರದೃಷ್ಟಿ ಯಾವ ಮಟ್ಟಕ್ಕದೆ ಅಂತ ನಾವೆಲ್ಲ ಯೋಚನೆ ಮಾಡದಲೆ ಹಣಕ್ಕೆ ಎಂಟಕ್ಕೆ ಮಾರೋಯ್ತಾ ಇದೀವಿ. ದಯಮಾಡಿ ನನ್ನ ಅಭಿ ನಾನು ನಿಮ್ಮೆಲ್ಲ ಕಳಕಳಿ ವಿನಂತಿ ಏನಂದ್ರೆ, ನಿಜವಾಗ್ಲೂ ಹೋರಾಟ ಮಾಡಬೇಕು. ಗ್ರಾಮ ಪಂಚಾಯತಿ, ಗ್ರಾಮ ಬೂತ್ ಬೂತ್ ಲೆವೆಲ್ಗೆ ಹೋಗಿ ಹೋರಾಟ ಮಾಡುವಂತ ಈ ವಿಚಾರ ಬಹಳ ಪ್ರಸ್ತುತವಾಗಿದೆ. ಅದು ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲ ದಡ್ರಾಯ್ತೀವಿ. ನಾವು ಆ ಗುಲಾಮನ ಕೈ ಕೆಳಗಡೆ ಗುಲಾಮಿ ಸಂಘಕ್ಕೆ ನಾವು ಉಳ್ಕೊತೀವಿ.
ಜೊತೆಗೆ ಇವತ್ತೇನೋ ಬೆಂಗಳೂರು ದಕ್ಷಿಣಕ್ಕೆ ನಮ್ಮ ತಾಲೂಕು ಸೇರ್ಕೊಂಡ್ರೆ ರಾಜ್ಯ ಹೆದ್ದಾರಿಯಂತೆ ಇತ್ಯಾದಿ ಮತ್ತೊಂದು ಮಗದೊಂದು ಅನ್ನುವಂಥ ನಿಟ್ಟಿನಲ್ಲಿ ಈ ಭೂ ಕಬಳಿಕೆ ಎನ್ನುವಂತಹದ್ದು ಸ್ಟಾರ್ಟ್ ಆಗುತ್ತೆ.
Chalukya news, ಜನರಿಗೋಸ್ಕರ.